ಎಲ್ಲರಿಗೂ ನಮಸ್ತೆ. SK Creative ಚಾನಲ್ಗೆ ಸ್ವಾಗತ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬುದ್ಧ ಮತ್ತು ಶುದ್ಧ ಹೃದಯದ ಪಾಠ. ಪ್ರಾಚೀನ ಭಾರತದಲ್ಲಿ ಬುದ್ಧನು ತನ್ನ ಶಿಷ್ಯರೊಂದಿಗೆ ಪ್ರವಾಸ ಮಾಡುತ್ತಾ ಜನರಿಗೆ ಧರ್ಮದ ಸಾರವನ್ನು ಬೋಧಿಸುತ್ತಿದ್ದನು. ಒಂದು ದಿನ ಬುದ್ಧನು ತನ್ನ ಶಿಷ್ಯ ಸಮೂಹದೊಂದಿಗೆ ಒಂದು ಗ್ರಾಮವನ್ನು ಪ್ರವೇಶಿಸಿದನು. ಆ ಗ್ರಾಮದಲ್ಲಿ ಜನರು ಬಹಳ ಕೋಪಿಷ್ಠರು, ಉದ್ವೇಗ ಸ್ವಭಾವದವರೂ ಆಗಿದ್ದರು. ಬುದ್ಧನ ಆಗಮನವನ್ನು ಕಂಡು ಗ್ರಾಮಸ್ಥರಲ್ಲಿ ಕೆಲವರು ಅವನ ಮೇಲೆ ಕಳ್ಳತನ, ಮೋಸ ಮತ್ತು ಸುಳ್ಳುಗಳ ಉಪದೇಶದ ಆರೋಪಗಳನ್ನು ಹೊರಿಸಿದರು. ಅವರು ಅವನನ್ನು ನಿಂದಿಸಿದರು, ಅವಮಾನಿಸಿದರು. ಆದರೆ ಬುದ್ಧನು ನಗುಮುಖದಿಂದ ಎಲ್ಲವನ್ನೂ ಶಾಂತಿಯುತವಾಗಿ ಸ್ವೀಕರಿಸಿದನು. ಇದನ್ನು ನೋಡಿದ ಶಿಷ್ಯರಲ್ಲಿ ಒಬ್ಬನು ಸಹಿಸಲಾಗದೆ ಬುದ್ಧನ ಬಳಿ ಬಂದು ಕೇಳಿದನು, ಗುರುದೇವ, ಅವರು ನಿಮ್ಮನ್ನು ಅವಹೇಳನ ಮಾಡುತ್ತಿದ್ದಾರೆ. ನಾವು ಏನಾದರೂ ಉತ್ತರ ನೀಡಬೇಕಲ್ಲವೇ? ಅವರಿಗೆ ನಾವು ತಕ್ಕ ಪಾಠ ಕಲಿಸಬೇಕು. ಬುದ್ಧನು ನಗುತ್ತಾ ಆ ಶಿಷ್ಯನಿಗೆ ಹತ್ತಿರ ಬಂದು ಹೇಳಿದನು, ಮಗನೇ, ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ, ಕೇಳು. ಒಮ್ಮೆ ಒಂದು ರಾಜ್ಯದಲ್ಲಿ ಶ್ರೀಮಂತ ರಾಜನೊಬ್ಬನಿದ್ದನು. ಆತನಿಗೆ ಇಬ್ಬರು ಪುತ್ರರಿದ್ದರು. ಹಿರಿಯವನು ಶಾಂತ ಸ್ವಭಾವದವನು ಮತ್ತು ಕೀರ್ತಿ ಹಂಬಲವುಳ್ಳವನು. ಕಿರಿಯವನು ಕೋಪದಿಂದ ಕೂಡಿದವನು ಮತ್ತು ಪ್ರತಿಯೊಬ್ಬರಿಗೂ ತನ್ನ ಶಕ್ತಿಯನ್ನು ತೋರಿಸಬೇಕೆಂಬ ಇಚ್ಛೆ ಹೊಂದಿದ್ದವನು. ಒಂದು ದಿನ ರಾಜನು ಇಬ್ಬರು ಪುತ್ರರಿಗೂ ಒಂದು ಪರೀಕ್ಷೆ ಇಟ್ಟನು. ಅವನು ಹೇಳಿದನು, ನೀವು ಒಬ್ಬೊಬ್ಬರಾಗಿ ಹೋಗಿ ನಮ್ಮ ರಾಜ್ಯದ ಜನರ ಮನಸ್ಸನ್ನು ಗೆಲ್ಲಲು ಪ್ರಯತ್ನಿಸಿ. ಒಂದು ವರ್ಷದೊಳಗೆ ಹಿಂತಿರುಗಿ, ನಾನು ನಿಮ್ಮ ಕೆಲಸವನ್ನು ಮೌಲ್ಯಮಾಪನ ಮಾಡುತ್ತೇನೆ. ಹಿರಿಯ ಪುತ್ರನು ಪ್ರೀತಿಯ ಗುಣದಿಂದ, ಕೋಪ ಮತ್ತು ದ್ವೇಷವಿಲ್ಲದ ಬುದ್ಧಿಯಿಂದ ಜನರೊಂದಿಗೆ ಮಾತನಾಡಲು ಪ್ರಾರಂಭಿಸಿದನು. ಅವರು ಯಾರು ಬಡತನದಲ್ಲಿ ನರಳುತ್ತಿದ್ದರೂ ಸಹಾಯ ಮಾಡುತ್ತಿದ್ದನು. ಯಾರೇ ಅವನನ್ನು ತಪ್ಪಾಗಿ ಆರೋಪಿಸಿದರೂ ಆತನು ಶಾಂತವಾಗಿ ಪ್ರತಿಕ್ರಿಯಿಸುತ್ತಿದ್ದನು. ಹೀಗೆ ಸ್ವಲ್ಪ ಸಮಯದಲ್ಲಿ ಜನರು ಅವನನ್ನು ಪ್ರೀತಿಸಲು ಪ್ರಾರಂಭಿಸಿದರು. ಆದರೆ ಕಿರಿಯ ಪುತ್ರನು ಭಿನ್ನವಾದ ಮಾರ್ಗವನ್ನು ಅನುಸರಿಸಿದ್ದನು. ಅವನು ಜನರ ಮೇಲೆ ಹೇರಳವಾದ ನಿಯಮಗಳನ್ನು ವಿಧಿಸಿ ಅವರನ್ನು ಶಿಸ್ತು ಕಲಿಸಬೇಕು ಎಂಬ ಉದ್ದೇಶದಿಂದ ಕಠಿಣ ಕ್ರಮಗಳನ್ನು ತೆಗೆದುಕೊಂಡನು. ಜನರು ಭಯದಿಂದ ಅವನಿಗೆ ಬದಲಾದರು, ಆದರೆ ಅವರು ಅವನನ್ನು ಪ್ರೀತಿಸಲಿಲ್ಲ. ಒಂದು ವರ್ಷದ ನಂತರ ಇಬ್ಬರು ತಮ್ಮ ತಂದೆಯ ಬಳಿಗೆ ಬಂದರು. ರಾಜರು ಹಿರಿಯ ಪುತ್ರನನ್ನು ಕೇಳಿದರು, ನೀನು ಜನರ ಮನಸ್ಸನ್ನು ಗೆಲ್ಲಲು ಏನು ಮಾಡಿದೆ? ಹಿರಿಯ ಪುತ್ರ, ತಂದೆ, ನಾನು ಅವರೊಂದಿಗೆ ಪ್ರೀತಿ ಮತ್ತು ಸಹನೆಯಿಂದ ವರ್ತಿಸಿದೆ. ಅವರ ನೋವು ಮತ್ತು ಸಂತೋಷವನ್ನು ಹಂಚಿಕೊಂಡೆ. ನಾನು ನನ್ನ ಹೃದಯವನ್ನು ಶುದ್ಧವಾಗಿ ಇರಿಸಿಕೊಂಡೆ.
ರಾಜನು ಸಂತೋಷದಿಂದ ತಲೆಯಾಡಿಸಿದನು. ನಂತರ ಕಿರಿಯ ಪುತ್ರನನ್ನು ಕೇಳಿದನು, ನೀನು ಏನು ಮಾಡಿದೆ? ಕಿರಿಯ ಪುತ್ರ ಹೆಮ್ಮೆಯಿಂದ ಹೇಳಿದನು, ನಾನು ಜನರನ್ನು ನಿಯಂತ್ರಿಸಲು ಶಕ್ತಿಯನ್ನು ಬಳಸಿದೆ. ಅವರ ಮೇಲೆ ನಿಯಂತ್ರಣವನ್ನು ಹೇರಿದೆ. ನನ್ನ ಶಕ್ತಿಯನ್ನು ಅವರು ಸ್ವೀಕರಿಸಬೇಕೆಂದು ಒತ್ತಾಯಿಸಿದೆ. ರಾಜನು ಅದನ್ನು ಕೇಳಿ ತಲೆ ತಗ್ಗಿಸಿ ಇಬ್ಬರಿಗೂ ಹತ್ತಿರ ಬಂದು ಹೇಳಿದನು, ನಾನು ಈ ರಾಜ್ಯವನ್ನು ನನ್ನ ಹಿರಿಯ ಪುತ್ರನಿಗೆ ಒಪ್ಪಿಸುತ್ತೇನೆ. ಶುದ್ಧ ಹೃದಯದಿಂದ ನಡೆದವನೇ ಜನರ ಹೃದಯವನ್ನು ಗೆಲ್ಲಬಹುದು. ಶಕ್ತಿಯಿಂದ ಗೆದ್ದರೂ ಅದು ಕೆಲಕಾಲ ಮಾತ್ರ ಉಳಿಯುತ್ತದೆ, ಆದರೆ ಪ್ರೀತಿಯ ಗೆಲುವು ಶಾಶ್ವತವಾಗಿದೆ. ಪಾಠ. ಬುದ್ಧನು ಶಿಷ್ಯನಿಗೆ ಈ ಕಥೆ ಹೇಳಿ ಮುಂದುವರೆಸಿದನು. ನಮ್ಮ ಹೃದಯ ಶುದ್ಧವಾಗಿದ್ದರೆ ಸುತ್ತಮುತ್ತಲೂ ಶಾಂತಿ ನೆಲೆಸುತ್ತದೆ. ಇತರರ ದ್ವೇಷಕ್ಕೆ ಪ್ರತಿಯಾಗಿ ನಾವು ಪ್ರೀತಿಯನ್ನು ನೀಡಿದರೆ ಅವರು ನಮ್ಮನ್ನು ಒಪ್ಪಿಕೊಳ್ಳಲು ಬದ್ಧರಾಗಿರುತ್ತಾರೆ. ನಾನು ಈ ಗ್ರಾಮಸ್ಥರ ಆಕ್ರೋಶಕ್ಕೆ ಪ್ರತಿಯಾಗಿ ಕೋಪ ತೋರಿಸಿದರೆ ಅದು ಮತ್ತಷ್ಟು ಘರ್ಷಣೆಯನ್ನು ಉಂಟುಮಾಡುತ್ತದೆ. ಆದರೆ ನಾನು ಶಾಂತವಾಗಿದ್ದರೆ ಅವರ ಕೋಪವೂ ಕರಗುತ್ತದೆ. ಶಿಷ್ಯನು ತಲೆಯಾಡಿಸುತ್ತಾ ಒಪ್ಪಿಕೊಂಡನು. ಕೆಲವು ದಿನಗಳ ನಂತರ ಆ ಗ್ರಾಮದವರು ತಮ್ಮ ತಪ್ಪನ್ನು ಅರಿತುಕೊಂಡು ಬುದ್ಧನನ್ನು ಕ್ಷಮೆ ಕೇಳಿ ಗೌರವಿಸಿದರು. ಈಗಲೂ ಈ ಮಾತು ಅನೇಕ ಜನರಿಗೆ ಪ್ರೇರಣೆ ನೀಡುತ್ತಿದೆ. ನೀವು ಸದಾ ಶುದ್ಧ ಹೃದಯವಾಗಿ ಬಾಳಿದರೆ ಸುತ್ತಮುತ್ತಲೂ ಶಾಂತಿ ನೆಲೆಸುತ್ತದೆ. ಧನ್ಯವಾದಗಳು.